ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ನಾನು ಮಧ್ಯಾಹ್ನ ಮೇಲೆ ಶುರು ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ಮಳೆ ಬರ್ತಾ ಇರೋ ಕಾರಣ ನನಗೆ ಹೊರಗಡೆ ಬಂದು ವೀಡಿಯೋಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಒಳಗಡೆನೆ ನಿಮಗೆ ವಿಡಿಯೋ ಕ್ಯಾಪ್ಚರ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಪಾಪು ಚಿಕ್ಕವನಿರೋ ಕಾರಣ ಗಾಳಿ ಇರುತ್ತೆ, ಮಳೆ ಇರುತ್ತೆ, ಹಾಗಾಗಿ ಹೊರಗಡೆ ಬರೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು ಪಾಪು, ನನ್ನ ಮಗಳು, ಅಮ್ಮ ಎಲ್ಲ ಕೂಡ ಹೊರಗಡೆ ಬಿಸಿಲಲ್ಲಿ ಕೂತಿದ್ದಾರೆ. ತುಂಬ ದಿನ ಆಗಿತ್ತಲ್ಲ ಬಿಸಿಲು ಬಂದು, ಸ್ವಲ್ಪ ಬಿಸಿಲು ಬಂದಿತ್ತು ಅಷ್ಟೇ, ಜಾಸ್ತಿ ಏನು ಬಿಸಿಲಿರಲಿಲ್ಲ, ಸ್ವಲ್ಪ ಬಿಸಿಲಿತ್ತು. ಹಾಗಾಗಿ ಪಾಪು ಬಿಸಿಲು ಕರ್ಕೊಂಡು ಬಂದ ತಕ್ಷಣ ಮಲ್ಕೊಳ್ಳೋದಕ್ಕೆ ಶುರು ಮಾಡಿಬಿಟ್ಟ. ಅಷ್ಟರಲ್ಲಿ ನೋಡೋಣ ಅಂತ ಹೇಳಿ ನಾನು ಪಾಪು ಇಬ್ಬರೂ ಮೇಲ್ಗಡೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಮೆಟ್ಲ ಮೇಲೆಲ್ಲ ಎಲೆಗಳು ಬಿದ್ದಿದೆ. ಮಳೆ ಇರೋ ಕಾರಣ ಗಾಳಿ ಕೂಡ ಜಾಸ್ತಿ ಇದೆ. ಹಾಗಾಗಿ ಅಕ್ಕಪಕ್ಕ ಎಲ್ಲ ಮರಗಳಿದೆ, ಮರಗಳ ಎಲೆ ಮನೆ ಹತ್ರ ಬಂದು ಬೀಳತ್ತೆ. ನೋಡ್ತಾ ಇರ್ಬೋದು ಅಮ್ಮನ ಮನೆ ಮೇಲ್ಗಡೆ ಹೋದರೆ ವಾತಾವರಣ ಸುತ್ತ ಹೇಗೆ ಕಾಣುತ್ತೆ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ಅಂತ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಹಾಗಾಗಿ ಇವತ್ತು ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ಮೇಲೆ ಹೋಗ್ತಾ ಇದ್ದೀವಿ. ಟೆರೆಸ್ ಮೇಲೆ ಏನೇನೋ ವುಡ್ ವರ್ಕ್ದೆಲ್ಲ ಇಟ್ಟಿದ್ದಾರೆ. ಇವಾಗ ಪಾಪು ಚಿಕ್ಕವನಿದ್ದಾನೆ, ಹಾಗಾಗಿ ವುಡ್ ವರ್ಕ್ ಒಳಗಡೆ ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದನ್ನೇನು ಮಾಡಿಸ್ತಾ ಇಲ್ಲ, ಧೂಳು ಡಸ್ಟ್ ಆಗತ್ತೆ ಅಂತ ಹೇಳಿಬಿಟ್ಟು ಆ ಮೆಟೀರಿಯಲ್ಸ್ ಎಲ್ಲ ತೊಗೊಂಡು ಬಂದು ಟೆರೆಸ್ ಮೇಲೆ ಹಾಕಿದ್ದಾರೆ. ಅದನ್ನೆಲ್ಲ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ. ನನ್ನ ಮಗಳು ಮೇಲೆ ಬಂದ್ಲಲ್ಲ, ನಾನು ಹಾಗೆ ತುಂಬ ದಿನ ಆಗಿತ್ತು, ಆಲ್ಮೋಸ್ಟ್ ಒಂದು 4-5 ಮಂತ್ಸೇ ಆಗಿತ್ತು ಅನಿಸುತ್ತೆ ನಾನು ಮೇಲೆ ಬರ್ದೇರ. ಹಾಗಾಗಿ ಇವತ್ತು ಬಂದಿದ್ದೀನಿ. ಇದೇನು ಮರ ನೋಡ್ತಾ ಇದ್ದೀರಾ, ಇದು ಹಿರಳಿಕಾಯಿ ಮರ. ಹಿರಳಿಕಾಯಿ ತುಂಬ ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಇದರಲ್ಲಿ ಜ್ಯೂಸ್, ಚಿತ್ರಾನ್ನ, ಉಪ್ಪಿನಕಾಯಿ ಎಲ್ಲ ಮಾಡೋದಕ್ಕೆ ಚೆನ್ನಾಗಿರತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ತುಂಬ ಜನ ಕೇಳಿ ಕೇಳಿ ತೊಗೊಂಡು ಹೋಗ್ತಾರೆ ನಮ್ಮ ಮನೆಯಲ್ಲಿ. ಅದು ಮೇಲೆ ಗಾಳಿ ಇರೋ ಕಾರಣ ಎಲ್ಲ ಉದುರು ಹೋಗ್ಬಿಟ್ಟಿದೆ. ಹಾಗಾಗಿ ಮೇಲಿಂದ ನಾನು ನಿಮಗೆ ತೋರಿಸ್ದೆ. ಇನ್ನು ಹಿಂದಗಡೆ ನೋಡ್ತಾ ಇರ್ಬೋದು ಹಸು ಕಟ್ಟೋಕ್ಕೆಲ್ಲ ಮಾಡಿದ್ದಾರೆ, ಹಾಗೆಯೇ ಅಲ್ಲಿ ಟ್ರ್ಯಾಕ್ಟರ್ ನಿಲ್ಸೋದಕ್ಕೆಲ್ಲ ಇದೆ. ಅದ್ರ ಹಿಂದೆ ನೋಡ್ತಾ ಇರ್ಬೋದು ಮಾವಿನ ತೋಟ ಎಲ್ಲ ಎಷ್ಟು ಹಸಿರಾಗಿದೆ ಎಲ್ಲ ನೋಡೋದಕ್ಕೆ ಕಣ್ಣಿಗೊಂಥರ ಹಬ್ಬ ಅಂತ ಅನಿಸುತ್ತೆ. ಅದರಿಂದ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ಬೆಟ್ಟ ಗುಡ್ಡಗಳಿದೆ. ಇವಾಗಿನ ಬೆಟ್ಟ ಗುಡ್ಡಗಳು ಬಿದ್ದು ಹೋಗ್ತಾ ಇರೋದು ನೋಡಿದ್ರೆ ಆ ಬೆಟ್ಟ ಗುಡ್ಡ ಹತ್ರ ಇರೋದಕ್ಕೇ ಭಯ ಆಗುತ್ತೆ. ಬಟ್ ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ದೆ. ತುಂಬ ಹತ್ತಿರದಲ್ಲೇನಿಲ್ಲ, ಸ್ವಲ್ಪ ದೂರದಲ್ಲೇ ಇದೆ. ಆ ಬೆಟ್ಟದ ಮೇಲೊಂದು ದೇವಸ್ಥಾನ ಕೂಡ ಇದೆ, ಮಲೆ ಮಹದೇಶ್ವರ ಅಂತ ಹೇಳ್ಬಿಟ್ಟು. ಶಿವರಾತ್ರಿ ಹಬ್ಬದ ದಿನ ಅಲ್ಲಿಗೆ ತುಂಬ ಜನ ಹೋಗ್ತಾರೆ ದೇವಸ್ಥಾನಕ್ಕೆ. ನಾವು ಕೂಡ ಚಿಕ್ಕವರಿರುವಾಗ ನಡ್ಕೊಂಡು ಹೋಗ್ತಾ ಇದ್ವಿ, ಅದೊಂಥರ ಖುಷಿಯಲ್ಲ. ಇವಾಗೆಲ್ಲ ವೆಹಿಕಲ್ಸಲ್ಲಿ ಹೋಗ್ತೀವಿ, ಬಟ್ ಆವಾಗ ಹೋಲ್ ಡೇ ನಾವು ಫುಲ್ ಎಂಜಾಯ್ ಮಾಡ್ಕೊಂಡು ಬರ್ತಾಯಿದ್ವಿ. ನಾನು ಒಂದು ಸಲ ಅಥವಾ ಎರಡು ಸಲ ಹೋಗಿದ್ದೀನಿ ಅನ್ನೋ ನೆನಪಷ್ಟೇ. ಬಟ್ ಕೆಲವರು ವರ್ಷ ವರ್ಷ ಹೋಗ್ತಾರೆ ಹತ್ತಿರ ಇರೋ ಕಾರಣ. ಇದೆಲ್ಲ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಬಂದು ವೀಳ್ಯದೆಲೆ ಬಳ್ಳಿ. ಹಾಗೆಯೇ ಕೆಲವೊಂದರಲ್ಲಿ ಕರಿಮೆಣಸು, ಕಾಳುಮೆಣಸು, ಪೆಪ್ಪರ್ ಅಂತ ಏನು ಹೇಳ್ತೀವಿ ಅದು ಕೂಡ ಇದೆ. ವೀಳ್ಯದೆಲೆ ಹಾಗೆಯೇ ಪೆಪ್ಪರ್ದು ಎಲೆ ಸೇಮ್ ಒಂದೇ ಥರ ಇರುತ್ತೆ.
ಇನ್ನೊಂದು ಸಲ ಯಾವಾಗಾದರೂ ನಾನು ನಿಮಗೆ ಮಳೆಯೆಲ್ಲ ನಿಂತೋದ್ಮೇಲೆ ಎರಡೂ ಗಿಡದ್ದು ಬಳ್ಳಿ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಇವಾಗ ಕೆಳಗಡೆ ಬಂದೆ. ಇಲ್ಲಿ ಪುಟ್ ಪುಟಾಣಿ ಬೆಟ್ಟತಾವರೆ ಹೂವು ಅರಳಿದೆ ನೋಡಿ. ಅಮ್ಮನ ಮನೆಯಲ್ಲಿ ತುಂಬ ಕಲರ್ಸ್ ಬೆಟ್ಟತಾವರೆ ಇತ್ತು. ಈ ವರ್ಷ ಅಮ್ಮ ನನ್ನ ಪಾಪುನ ಜಾಸ್ತಿ ಕೇರ್ ಮಾಡ್ತಿರೋ ಕಾರಣ ಗಿಡಗಳೆಲ್ಲ ಹಾಳಾಗ್ಬಿಟ್ಟಿದೆ. ನೋಡೋಣ, ನೆಕ್ಸ್ಟ್ ಇಯರ್ ಚೆನ್ನಾಗಿ ಅವುಗಳಿಗೆಲ್ಲ ಆರೈಕೆ ಮಾಡಿದರೆ ನೋಡೋಣ. ಇವಾಗ ಒಳಗಡೆ ಬಂದು ನಾನು ನಿಮಗೆ ಅಮ್ಮ ಒಂದು ಹೊಸ ಓಲೆನ ತಗೊಂಡಿದ್ರು, ಬನ್ನಿ ಡಿಸೈನ್ ಹೇಗಿದೆ ನೋಡೋಣ. ಹಾಯ್ ಆಲ್, welcome back. ಈಗಾಗಲೇ ಸಂಜೆ ಆಗಿದೆ ಟೈಮ್, ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾನು ಅಮ್ಮ ತಗೊಂಡಿರ್ತಕ್ಕಂತಹ ಹೊಸ ಓಲೆ ಡಿಸೈನನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ನಾವು ಯಾವುದೇ ಒಡವೆ ತಗೊಂಡ್ರು ಹಾಸನಲ್ಲಿರ್ತಕ್ಕಂತಹ SRS ಅಲ್ಲೇ ತಗೊಳ್ಳೋದು. ಅದು ಬಿಟ್ಟರೆ ಬೇರೆಲ್ಲೂ ನಮಗೆ ಡಿಸೈನ್ಸ್ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಏನೇ ತೊಗೊಳ್ಳೋದಿದ್ರು ಅಲ್ಲೇ ತೊಗೊಂಡ್ಬಿಡ್ತೀವಿ. ಇವಾಗ ಅಮ್ಮ ತೊಗೊಂಡಿರ್ತಕ್ಕಂತಹ ಇಯರಿಂಗ್ ಡಿಸೈನನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಹೇಳಿ ವ್ಲಾಗನ್ನು ಶುರು ಮಾಡಿದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ತೋರಿಸ್ಬಿಡ್ತೀನಿ. ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ, ನೋಡ್ತಾ ಇರ್ಬೋದು. ಇವಾಗ ಟ್ರೆಂಡಿಂಗ್ನಲ್ಲಿರ್ತಕ್ಕಂತಹ ಇಯರಿಂಗನ್ನು ಅಮ್ಮ ತಗೊಂಡಿದ್ದಾರೆ. ಇದನ್ನು ನಾನು ಕೂಡ ಹಾಕೊಬಹುದು, ಅಮ್ಮ ಕೂಡ ಹಾಕೊಬಹುದು. ಕೆಲವೊಂದು ಇಯರಿಂಗ್ಸ್ ಇರುತ್ತೆ, ನಾವು ಹಾಕೊಳ್ತಕ್ಕಂತಹ ಇಯರಿಂಗ್ಸನ್ನು ನಮ್ಮ ಅಮ್ಮಂದ್ರಿಗೆ ಹಾಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇದನ್ನು ಇಬ್ಬರು ಕೂಡ ಹಾಕೊಬೋದು, ಆ ಥರ ಏನಿಲ್ಲ. ಅಮ್ಮಂಗೆ ಅಂತ ತಗೊಂಡಿರೋದು. ನೋಡೋಣ, ಯಾವಾಗಾದರೂ ನಾನು ಒಮ್ಮೊಮ್ಮೆ ಈಸ್ಕೊಂಡು ಹಾಕೊಬಹುದು. ತುಂಬಾ ಚೆನ್ನಾಗಿದೆ ಡಿಸೈನ್, ಹಾಗೆಯೇ ತುಂಬಾ ದೊಡ್ಡದಾಗಿದ್ದಾವೆ ಓಲೆಗಳು. ನಿಮಗೆ ಕಮ್ಮಿ ಗ್ರಾಮಲ್ಲಿ ಕೂಡ ಮಾಡಿಸ್ಕೊಬಹುದು. ನಾನು ವೆಯ್ಟೆಲ್ಲ ಎಷ್ಟಿದೆ ಅಂತ ಹೇಳೋದಕ್ಕೆ ಹೋಗೋದಿಲ್ಲ, ಜಸ್ಟ್ ನಿಮಗೆ ಡಿಸೈನನ್ನು ತೋರಿಸೋಣ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ಮಧ್ಯ ಒಂದು ಪಿಂಕ್ದು ಸ್ಟೋನ್ ಇದೆ, ರೂಬಿ. ನೀವು ಬೇಕಂದರೆ ಬ್ಲ್ಯಾಕ್, ವೈಟ್ ಅಥವಾ ಗ್ರೀನ್ ಕೂಡ ಹಾಕಿಸ್ಕೊಬೋದು. ಅಲ್ಲಿಗೆ ಪರ್ಲ್ ಹಾಕಿಸ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ, ಅಥವಾ ಹವಳ ಕೂಡ ಹಾಕಿಸ್ಕೊಬೋದು. ಅಮ್ಮನ ಹತ್ರ ಆಲ್ರೆಡಿ ಹವಳದ ಓಲೆ ಇತ್ತು, ಹಾಗೆ ವೈಟ್ ಸ್ಟೋನ್ ಓಲೆಗಳು ಕೂಡ ಇದ್ವು, ಹಾಗೆ ರೆಡ್ ಸ್ಟೋನ್ ಓಲೆಗಳು ಕೂಡ ಇತ್ತು. ಹಾಗಾಗಿ ಅಮ್ಮ ಈ ರೀತಿ ಪಿಂಕ್ ಕ್ರಿಸ್ಟಲ್ ಇರ್ತಕ್ಕಂತಹ ಓಲೆನ ತೊಗೊಂಡಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ಹಾಕ್ಕೊಂಡ್ರೆ ತುಂಬಾ ಹೈಲೈಟಾಗಿ ಕಾಣಿಸುತ್ತೆ. ಇವಾಗ ಚೋಕರೆಲ್ಲ ಹಾಕ್ಕೊಂಡಾಗ ಈ ರೀತಿ ಓಲೆಗಳು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ತುಂಬಾ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಾಗಿ ಸಖತ್ ಇಷ್ಟ ಆಯಿತು. ಇವಾಗ ಗುಂಡಿನ ಹಾರ ಎಲ್ಲ ಹಾಕ್ಕೊಂಡ್ರೆ ಅದ್ರ ಜೊತೆಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಈ ಓಲೆಗಳು. ಇದು ನೀವು ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ವೇರ್ ಮಾಡಿದಾಗ ಹೆವಿಯಾಗಿರೋ ಇಯರಿಂಗ್ಸನ್ನು ಹಾಕ್ಬಿಟ್ಟು ಸಿಂಪಲಾಗಿರೋ ನೆಕ್ ಪೀಸನ್ನು ಹಾಕ್ಬಿಟ್ರಂತೂ ಫುಲ್ ಎಲಿಗೆಂಟಾಗಿ ಕಾಣಿಸುತ್ತೆ.
ತುಂಬಾ ಚೆನ್ನಾಗಿದೆ. ಇದೆಲ್ಲ ನಿಮಗೆ 10 ಗ್ರಾಮಲ್ಲಿ ಬರುತ್ತೆ ಓಲೆಗಳು. ಸಖತ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದರೆ ಈ ಓಲೆ ನನಗೆ ಎಷ್ಟು ಇಷ್ಟ ಆಗಿದೆ ಅಂತ ನೀವು ಅಂದ್ಕೊಬಹುದು. ನನಗೆ ಸಖತ್ ಫೇವ್ರೇಟ್ ಆಯಿತು ಓಲೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಮ್ಮ ಇದೇ ಡಿಸೈನನ್ನು ತೊಗೊಂಡ್ರು. ನೋಡೋಣ, ಯಾವಾಗಾದ್ರು ಹಾಕ್ಕೊಂಡ್ರೆ ನಾನು ನಿಮ್ಮ ಜೊತೆಗೆ ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ, ನನಗೆ ಹೇಗೆ ಕಾಣಿಸುತ್ತೆ ಅಥವಾ ಅಮ್ಮ ಏನಾದರೂ ಹಾಕ್ಕೊಂಡ್ರೆ ಅಮ್ಮಂಗೆ ಹೇಗೆ ಕಾಣುತ್ತೆ ಅಂತ. ಅಮ್ಮ ಆಲ್ರೆಡಿ ಒಂದು 2 ಡೇಸ್ ಇದನ್ನು ವೇರ್ ಮಾಡಿದ್ದಾರೆ ಫಂಕ್ಷನ್ಗೆ ಅಂತ ಹೇಳಿ. ನೋಡೋಣ, ನಾನು ಯಾವಾಗಾದ್ರು ಹಾಕ್ಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಓಲೆ ಡಿಸೈನ್ ಏನು ಅನ್ನಿಸ್ತು ಏನು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ನೋಡ್ತಾ ಇರ್ಬೋದು, ಪಾಪು ಮಲಗಿದ್ದಾನೆ. ಇವಾಗ ಜಾಸ್ತಿ ದಬಾಕೊಳ್ಳೋದಕ್ಕೆ ಟ್ರೈ ಮಾಡ್ತಾನೆ. ಹಾಗಾಗಿ ಆದಷ್ಟು ನಾನಿರೋವಾಗ ಅವನ್ನ ಈ ರೀತಿ ಕೆಳಗಡೆ ಅಥವಾ ಹಾಸಿಗೆ ಮೇಲೆ ಮಲಗಿಸ್ಕೊಂಡು ಅವನನ್ನು ಹೊರಳ್ಕೊಡೋದಕ್ಕೆ ಬಿಡ್ತೀನಿ. ಮಕ್ಕಳು ಪ್ರತಿ ತಿಂಗಳು ಒಂದೊಂದು ಅವ್ರಿಗೆ ಮೈಲ್ ಸ್ಟೋನ್ ಇರುತ್ತೆ, ಅಪ್ ಟು 1 ಇಯರ್ವರೆಗೂ. ತುಂಬ ಬೇಗ ಬದಲಾಗ್ತಾ ಇರ್ತಾರೆ. ಅವರಲ್ಲಿ ಗ್ರೋತ್ ಕೂಡ ಅಷ್ಟೇ ತುಂಬ ಬೇಗ ಚೇಂಜ್ ಆಗ್ತಾ ಇರುತ್ತೆ. ದಬಾಕೊಂತ ಇದ್ದ ಇಷ್ಟು ದಿನ, ಬಟ್ ಇವತ್ತು ಕತ್ತೆತ್ತಿ ನೋಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಹೀಗೆ ಅವನನ್ನು ನೋಡ್ಕೊಳ್ತಾ ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಈ ಕಡೆ ನನ್ನ ಮಗಳು ಇನ್ನೂ ಕೂಡ ಸ್ನಾನ ಎಲ್ಲ ಆಗಿಲ್ಲ ಅವಳದು. ಅವಳಿಗೆ ಕಾಫಿ ಆಲ್ ಟೈಮ್ ಫೇವ್ರೇಟು. ಮಕ್ಳಿಗೆ ಕಾಫಿ ಕೊಡಬಾರ್ದು, ಬಟ್ ಅವಳಿಗೆ ಸ್ವಲ್ಪ ಲೈಟಾಗಿ ಕಾಫಿ ಪೌಡ್ರನ್ನ ಹಾಕ್ಬಿಟ್ಟು ಅಮ್ಮ ಜಾಸ್ತಿ ಹಾಲು ಹಾಕ್ಬಿಟ್ಟು ಕೊಡ್ತಾರೆ. ಡೈಲಿ ಒನ್ ಟೈಮ್ ಅಷ್ಟೇ, ಜಾಸ್ತಿ ಏನು ಕೊಡೋದಕ್ಕೆ ಹೋಗೋದಿಲ್ಲ. ಅವಳಿಗೆ ಸಖತ್ ಇಷ್ಟ ಆಗುತ್ತೆ. ಇಲ್ಲ ಬೂಸ್ಟನ್ನು ಕುಡಿತಾಳೆ. ಹಾಲೆಲ್ಲ ಕುಡಿಸಿದ್ದಾದಮೇಲೆ ಅವಳಿಗೆ ಸ್ವಲ್ಪ ರೀಕಾಲ್ ಮಾಡೋದಿದೆ ಸ್ಕೂಲ್ದೆಲ್ಲ ಪಾಠಗಳು. ಅದನ್ನು ಹೇಳ್ಸಿದ್ರೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅವ್ರ ಮೇಡಮ್ಗೂ ಕೂಡ ಸೆಂಡ್ ಮಾಡಬೇಕು. ಹಾಗಾಗಿ ನೀವು ಕೂಡ ನೋಡಿ ಏನು ಅನ್ನಿಸ್ತು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಫೈವ್ ಲಿಟಲ್ ಮಂಕೀಸ್ ಹೇಳು ಮಗಳೇ.
Five little monkeys jumping on the bed. One fell off and bumped his head. Mama called the doctor and doctor said, "No more monkeys jumping on the bed."
Next teddy bear ಹೇಳು.
Teddy bear, teddy bear, turn around. Teddy bear, teddy bear, touch the ground. Teddy bear, teddy bear, jump down, jump up the high. Teddy bear, teddy bear, touch the sky.
Next rhyme, hot cross buns ಹೇಳಿ ಇವಾಗ.
Hot cross buns, hot cross buns. One a pin, two a pin, hot cross buns. If you have no daughters, and give them to your sons. One a pin, two a pin, hot cross buns.
ಇವಾಗ ನಾಯಿ ಮರಿ ನಾಯಿ ಮರಿ ಹೇಳು.
ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು. ನಾಯಿ ಮರಿ ತಿಂಡಿ ನಿನಗೇಕೆ ಬೇಕು? ತಿಂದು ಗಟ್ಟಿಯಾಗಿ ಮನೆ ಕಾಯಬೇಕು.
ನಾಯಿ ಮರಿ ಕಳ್ಳ.
ನಾಯಿ ಮರಿ ಕಳ್ಳ ಬಂದರೇನು ಮಾಡುವೆ?
ಏನು
ಬೌ ಬೌ ಎಂದು ಬಿಟ್ಟು ಕೂಗಿ ಕರೆಯುವೆ.
ನನ್ನ ಮಗಳು ಒಂದು ವೀಕಿಂದ ಮೆಹಂದಿ ಅಂತ ಹಠ ಮಾಡ್ತಾಯಿದ್ಲು. ಹಾಗಾಗಿ ಫೈನಲಾಗಿ ಇವಾಗ ಮೆಹಂದಿನ ಹಾಕಿದ್ದೀನಿ. ಹಾಕೋದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ನಾನು. ಹೇಗೆ ಹಾಕಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಮರೀದೆ ಕಾಮೆಂಟ್ ಮಾಡಿ. ನಿಮ್ಮೆಲ್ಲರ ಕಾಮೆಂಟ್ ಓದೋದಕ್ಕೆ ನನಗೆ ಸಖತ್ ಖುಷಿ ಆಗತ್ತೆ. ಹಾಗಾಗಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಸಿಂಪಲಾಗಿ ಹಾಕಿದ್ದೀನಿ, ನನಗೆ ಹೇಗೆ ಬರುತ್ತೋ ಹಾಗೆ. ನಾನೇನು ತುಂಬ ಚೆನ್ನಾಗಿ ಮೆಹಂದಿ ಹಾಕ್ತೀನಿ ಅಂತೇನಿಲ್ಲ, ಬಟ್ ಚೆನ್ನಾಗಿ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಸುಮಾರಾಗಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ಮಗಳ ಕೈಗೆ. ಏನು ಅನ್ನಿಸ್ತು ಅನ್ನೋದನ್ನು ತಿಳಿಸಿ. ನಾನು ವಿಡಿಯೋನ ಆಲ್ಮೋಸ್ಟ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಅಂದ್ಕೊತೀನಿ. ನೋಡೋಣ ಬಣ್ಣ ಬಂದಾಗ ಹೇಗಿರುತ್ತೆ ಅನ್ನೋದನ್ನು ಬೆಳಗ್ಗೆ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡು ಆ್ಯಡ್ ಮಾಡ್ತೀನಿ. ಲೇಟಾಗಿದೆ. ಇನ್ನು ಇವಳಿಗೆ ಇದೆಲ್ಲ ಒಣಗಿದ ಮೇಲೆ ಅಮ್ಮ ಸ್ನಾನ ಮಾಡಿಸ್ತಾರೆ. ಪಾಪು ಕೂಡ ಎದ್ದಿದ್ದಾನೆ, ಅವನ್ನ ಸ್ವಲ್ಪ ಹೊತ್ತು ನೋಡ್ಕೊಬೇಕು. ಹಾಗಾಗಿ ನನ್ನ ಅತ್ತಿಗೆ ಮನೆಯಲ್ಲಿ ಫಂಕ್ಷನ್ ಇದೆ, ಹಾಗಾಗಿ ಅಲ್ಲಿಗೂ ಕೂಡ ಹೋಗಬೇಕು. ಆ ಪಾಪುಗೂ ಇವಾಗ ಆಲ್ಮೋಸ್ಟ್ 4 ಮಂತ್ಸ್ ಕಂಪ್ಲೀಟ್ ಆಗಕ್ಕೆ ಬರ್ತಾ ಇದೆ. 3 ಮಂತ್ಸ್ ಆದಮೇಲೆ ಜಾಗ ಚೇಂಜ್ ಮಾಡಬೇಕು, ತೊಟ್ಲು ತಿರುಗಿಸ್ಬೇಕು ಅಂತ ಹೇಳ್ತಾರೆ. ಅದು ಕೂಡ ಆಗತ್ತೆ. ಒಂದಿನ ಹೋಗಿ ನಮ್ಮ ಮನೆಯಲ್ಲಿ ಸ್ಟೇ ಮಾಡಿಬಿಟ್ಟು ಬಂದರೆ ಆಯಿತು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗತ್ತೆ. ಇವಾಗ ಆಲ್ಮೋಸ್ಟ್ ಟೈಮ್ 10:30 11 ಗಂಟೆ ಆಗಿದೆ. ನನ್ನ ಮಗ ಈ ಟೈಮಲ್ಲಿ ಫುಲ್ ಆ್ಯಕ್ಟಿವ್ ಆಗಿಬಿಡ್ತಾನೆ, ಮಲ್ಗೋದೇ ಇಲ್ಲ. ನಮಗೂ ಕೂಡ ನಿದ್ರೆ ಕೊಡಲ್ಲ, ಅವನು ಕೂಡ ಮಲಗಲ್ಲ. ಅವನನ್ನು ಆಟ ಆಡಿಸಿ ಮಲಗಿಸ್ಬೇಕು. ಹಾಗಾಗಿ ಅಮ್ಮ ಆಟ ಆಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನನಗೆ ಅಮ್ಮಂಗೆ ಪ್ರತಿದಿನ ಇದೇ ಡ್ಯೂಟಿ. ಎಲ್ಲರ ಅಮ್ಮಂದ್ರಿಗೂ ಅವ್ರ ಮಕ್ಕಳನ್ನ ಸಾಕೋದಲ್ಲದೆ ಮಕ್ಕಳು ಮಕ್ಕಳನ್ನು ಕೂಡ ನೋಡ್ಕೊಬೇಕಲ್ವ. ಪಾಪ ಎಷ್ಟು ಕೇರ್ ಮಾಡ್ತಾರೆ ಎಲ್ಲ ಅಮ್ಮಂದರು ಅಷ್ಟೇ. ನಿಸ್ವಾರ್ಥವಾದ ಪ್ರೀತಿ ಕೊಡೋ ಜೀವ ಅಂತಂದರೆ ಅಮ್ಮ ಮಾತ್ರ ಅಂತ ಅನಿಸುತ್ತೆ ನನಗೆ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನನ್ನ ಮಗ ಇಷ್ಟೊತ್ತಲ್ಲಿ ಚೆನ್ನಾಗಿ ಆಟ ಆಡ್ತಾನೆ, ಹಗಲೊತ್ತು ಆಟ ಆಡ್ತಾನೆ. ಅದು ಬಿಟ್ಟರೆ ನೈಟ್ ಟೈಮ್ ಅವನು 9 ಗಂಟೆ 9:30 ಹಾಗೆ ಎದ್ದರೆ ಸಂಜೆ ಮಲಗಿಬಿಟ್ಟು ನೈಟ್ 12:30 1 ಗಂಟೆವರೆಗೂ ಕೂಡ ಚೆನ್ನಾಗಿ ಆಟ ಆಡ್ಕೊತಾನೆ. ಅವನ್ನ ಆಟ ಆಡಿಸೋ ಪೇಷನ್ಸ್ ಇರಬೇಕು. ಇವಾಗ ಸ್ವಲ್ಪ ಎದ್ಬಿಟ್ಟು ಅಳೋದಕ್ಕೆ ಟ್ರೈ ಮಾಡ್ತಾಯಿದ್ದಾನೆ. ಸಾರಿ, ಆಗಲೇ ಪಾಪು ಎದ್ದ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡೋದನ್ನು ಸ್ಟಾಪ್ ಮಾಡಿದೆ. ಅವನನ್ನು ಎತ್ಕೊಂಡು ಸಮಾಧಾನ ಮಾಡಿ ಆಟ ಆಡಿಸಿ ಮತ್ತೆ ಇವಾಗ ಆಟ ಆಡೋದಕ್ಕೆ ಶುರು ಮಾಡ್ದ. ಮಲಗಿಸ್ಬಿಟ್ಟು ವಾಯ್ಸ್ ಓವರ್ ಕೊಡೋಣ ಅಂತಂದರೆ ಅಳೋದಕ್ಕೆ ಶುರು ಮಾಡಿಬಿಡ್ತಾನೆ. ಅವನ ಜೊತೆ ಮಾತಾಡ್ತಾ ಇರಬೇಕು ಯಾವಾಗ್ಲೂ. ಇವಾಗ ಆಲ್ಮೋಸ್ಟ್ ಅವನಿಗೆ 4 ಮಂತ್ಸ್ ಕಂಪ್ಲೀಟ್ ಆಗಕ್ಕೆ ಬಂದಿದೆ. ತುಂಬ ಇಂಟ್ರ್ಯಾಕ್ಟ್ ಮಾಡೋದನ್ನು ಇಷ್ಟಪಡ್ತಾನೆ. ಮಾತಾಡಿಸ್ತಾ ಇದ್ದರೆ, ಆಟ ಆಡಿಸ್ತಾ ಇದ್ದರೆ ಆ್ಯಕ್ಟಿವ್ ಆಗಿರ್ತಾನೆ.
ಹಾಗಾಗಿ ನನಗೆ ವಿಡಿಯೋಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅವನು ತುಂಬ ಹೊತ್ತೇನು ಮಲಗೋದಿಲ್ಲ ಕಂಟಿನ್ಯೂಸ್ ಆಗಿ. ಅವನು ಮಲಗಿದಾಗ ನನಗೆ ಚಿಕ್ಕ ಪುಟ್ಟ ಕೆಲಸಗಳಿರುತ್ತೆ, ಮಗಳು ಆಟ ಆಡ್ತಾ ಇರ್ತಾಳೆ. ಹಾಗಾಗಿ ವಿಡಿಯೋಗಳನ್ನು ಕನ್ಸಿಸ್ಟೆನ್ಸಿಯಾಗಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತಲೇ ಹೇಳ್ಬೋದು. ಅಮ್ಮ ಸೈಡಿಗೆ ಮಲಗಿಸ್ಬಿಟ್ಟು ತಟ್ಟೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅವನ ಬಾಯಿಗೆ ಬೆರಳು ಹಾಕ್ಕೊಂಡು ಆಟ ಆಡ್ತಾ ಇದ್ದಾನೆ ಈ ಕಡೆ. ಇದೇ ರೀತಿಯಾಗಿರುತ್ತೆ ನಮ್ಮ ಒಂದು ರೊಟೀನ್ ಅಂತಲೇ ಹೇಳ್ಬೋದು. ಅಮ್ಮನ ಮನೆ ಹತ್ರ ವಾತಾವರಣ ನಿಮ್ಮೆಲ್ರಿಗೂ ಏನು ಅನ್ನಿಸ್ತು ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಪಾಪು ಮೆಹಂದಿ ನೋಡಿ ಬೆಳಗ್ಗೆಗೆ ಹೀಗೆ ಬಂದಿದೆ. ಇನ್ನೂ ಕೂಡ ಡಾರ್ಕ್ ಆಗುತ್ತೆ, ಕಲರ್ ಚೆನ್ನಾಗಿ ಬಂದಿತ್ತು. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ. ಬಾಯ್.